ಹಿಡ್ಕೊರಿ.
ನೀನ್ ಅವಾಜ್ ಮಾಡಬೇಡ ಹಂಗೆ ಇರು.
ಇಲಿ ಇಲಿ ಹಿಡಿಯತ್ತಾರ ನೋಡ್ರಿ ಅಮ್ಮ ಮೊಮ್ಮಗಳು ಕೂಡಿ. ಇದ್ರಾಗ ಹೋಗಿರ್ಬೇಕ ಚುಟ್ ತೂತ್ನ್ಯಾಗ ಅದು ಬಾತ್ರೂಮ್ನಾಗ ಅಲ್ಲಸೆ ಬರುತ್ತ ಅನ್ಸುತ್ತೆ.
ಸವಿತಂದ್ರಾಗ ಸರೋಂದ್ರಾಗ ಮಾಡಿದ ಕಮೆಂಟ್ ಓದಿಸಿ ಭಾಳ ಅಂದ್ರೆ ಭಾಳ ಮನ್ಸಿಗೆ ಖುಷಿ ಅನ್ನಿಸ್ತು. ಏನು ರೊಕ್ಕ ರೂಪಾಯಿ ಕೊಟ್ರು ಇಂಥ ನಮ್ಮ ಜೋಡಿ ಆದ್ರೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಅದಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡೀನಿ. ಓಮಂದು ಶ್ರೀದು ಇಬ್ಬರದು ಆಟ ನೋಡ್ರಿ ಒಂದಿಷ್ಟು. ಹಿಡ್ಕೊರಿ.
ನೀನ್ ಅವಾಜ್ ಮಾಡಬೇಡ ಹಂಗೆ ಇರು. ಕರೆಕ್ಟ್ ತೆಗಿ, ನನ್ನ ಕಡೆ ಬಾ, ನನ್ನ ಕಡೆ ಬಾ ನೀನು.
ಅಂಬ ಅಂಬ ಓಮ ಅಂಬ ಅಂಬ ಅಂಬ
ಅಂಬ ಅಂಬ ಕರ ಕರ.
ಅಂಬ. ಅಯ್ಯೋ ಮುಂದಕ್ಕೆ ಬರ್ತಾ ನೀವ ಶ್ರೀ. ಶ್ರೀ ಹಂಗ ಮುಂದಕ್ಕೆ ಬಾ, ಮುಂದಕ್ಕೆ ಬಾ ಶ್ರೀ. ನೀನು ಕುಂದ್ರ, ಕುಂತ ಬಾ, ಕುಂತ ಬಾ, ಕುಂತ ಬಾ, ಕುಂತ ಬಾ.
ಅವ್ ಬೀಳು ಹೇಳು ಹಂಗ ಒಟ್ಟ ಬಿಡಬೇಡ. ಈ ಕಡೆ ಬರ್ಲಿ, ನೀ ಚಂದ ಕಾಣತ್ತ ಹ್ಞೂ ನೋಡ ಹಂಗ.
ಹಾ ಅಂಬ ಅಂಬ ಅಂಬ. ಶ್ರೀ ಮುಂದಕ್ಕೆ ಬಾ, ಹಂಗ ಎದ್ದೇಳ್ಬೇಡ. ಮುಕ್ಕೊಂದ ಬಾ, ಮುಕ್ಕೊಂದ ಮುಂದಕ್ಕೆ ಬಾ. ಎದ್ದೇಳಕ್ಕಾಗಲ್ಲ.
ಓಮ ಓಮ ಅಣ್ಣ ಎದ್ದೇಳ್ತಾನ ಈಗ ಮ್ಯಾಲ.
ಓಂಕಾರ ಕೋಳಿ ಹಿಡ್ಕೊಂಡ್ ಜ್ಯೋತಿ ಬಿಡ್ತಾನ.
ಅವನ ತೆಗಿನಿ, ಯಾಕಡೆ ಇದನ್ ಮಾಡಬೇಡ. ಹ್ಞೂ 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 ಹೋಗಿ ಸನಿಯಕ್ಕೆ ಹೋಗಿ ಈಗ ಇಬ್ರು. ಹೋಗಲ್ ಹೋಗಲ್, ಅವನ್ ತಲೆ ನೀ ಹಿಡ್ಕೊಂಬರ್ಲ ಅವ್ನ ಈ ಸಲ.
ಹಿಡ್ಕೊ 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 ಓಮನ್, ಹಿಡ್ಕೊ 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 ಹಿಡ್ಕೊ. ಹೋದ್ರು. ಹೆಂಗೈತ್ ನೋಡ್ರಿ ಫ್ರೆಂಡ್ಸ, ಮುಂಜಾನೆ ಎದ್ದು ಇಬ್ಬರು ಅಣ್ಣ ತಮ್ಮಂದ ಆಟ. ನಮ್ಮ ಸೃಷ್ಟಿ ಗೋಧಿ ಹಿಟ್ಟು ನಲತ್ತಲ್ರಿ ಚಪಾತಿಗೆ ಅಂತೇಳಿ. ಈಗ ನಾನು ರಾಗಿದ್ದು ಒಂದಿಷ್ಟು ಮಾಡಿ ನಂಬ್ಲಿನ ಇಬ್ಬರಿ ಮಕ್ಕಳಿಗೆ ಉಣಿಸ್ಬೇಕ್ರಿ. ಟೈಮ್ ನೋಡಿದ್ರ 9:30 ಆಗಾಕ್ ಬಂದೈತಿ. ಲಾಗ್ ನಾನು ಸದ್ಯಕ್ಕೆ ಸ್ಟಾರ್ಟ್ ಮಾಡೀನಂತ. ಬರ್ರಿ ಹಂಗೆ ದಿನ ಪೂರ್ತಿ ಲಾಗ್ ಹೆಂಗೆ ತಗೋತೀನಿ, ನನ್ನ ಲಾಗ್ದಾಗ ಇವತ್ತೇನಿರುತ್ತೆ ಅಂತೇಳಿ ನೋಡಕತ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ. ಆ್ಯಕ್ಚುಲಿ ನಾನು ನಿಮ್ಗೆ ಅಲ್ಲಿ ಕಾಣಿಸ್ತಿರ್ಬೋದು, ಎಲ್ಲಂದ್ರೆ ಅಲ್ಲಿ ನೋಡ್ರಿ, ಗಮನ ಕೊಟ್ಟು ನೋಡ್ರಿ, ಒಂದು ಪಾತ್ರೆಗಿತ್ತಿ ಬಟರ್ಫ್ಲೈ ಎಷ್ಟು ನೀಟಾಗ ಎಷ್ಟು ಚಂದಾಗ ಕುಂತ ಪಕ್ಕನ ಇದನ್ನ ಮಾಡತೈತಿ. ಯಾಕೆ ಇಷ್ಟು ಅರ್ಜೆಂಟ್ ಒಳಗೆ ನಾನು ಬನ್ನಿಯಪ್ಪ ಅಂತಂದ್ರೆ ಜೋರು ಕೂಡ ನಾನು ಮಾತಾಡಕತ್ತಿಲ್ಲ ನೋಡ್ರಿ. ಎಷ್ಟೋ ಸತಿ ನಾವು ಲಾಗ್ದೊಳಗೆ ನೋಡ್ತಿರ್ತೀವಿ. ಹೋಯ್ತು ನೋಡ್ರಿ, ಅಷ್ಟೇ. ನಾನು ಲಾಗ್ ಮಾಡೋ ಅಷ್ಟೊತ್ತಿಗೆ ಇದ್ಯಾಕೆ ನಾನು ವಿಡಿಯೋ ತೊಗೊಳಕ್ಕೆ ಅರ್ಜೆಂಟ್ ಒಳಗೆ ಬನ್ನಿಯಪ್ಪ ಅಂತಂದ್ರೆ, ನೋಡ್ರಿ ಎಲ್ಲ ಬಟರ್ಫ್ಲೈ ಓಡಾಡಕತ್ತಾವು ಆ ಕಡೆ ಈ ಕಡೆ ಅಂತೇಳಿ. ಮಿಕ್ಸಿ ಹಾಕಾಕತ್ತಿದ್ದೆ ರೀ ನಾನು ಪನ್ನೀರ್ ಮಾಡೋ ಸಂಬಂಧ. ಆದ್ರೆ ಇದು ಬಟರ್ಫ್ಲೈ ಕುಂತಿತ್ತು, ಎಷ್ಟೊತ್ತಿ ತನಕ ಕುಂತಿತ್ತು ರೀ, ಎಷ್ಟು ಚಂದ ಕುಂತಿತ್ತು. ಈಗ ಆ ಕಡೆ ಆ ಕಡೆ ಹಾರಾಡತೈತಿ ನೋಡ್ರಿ, ಇಲ್ಲಿ ಬಂತು. ಎಲ್ಲಿ ಕುಡ್ತಾನೆ ನೋಡ್ತೀನಿ. ನೋಡ್ರಿ ನೋಡ್ರಿ ನೋಡ್ರಿ, ಕುಂದ್ರತ್ತೆ ನೋಡ್ತೀನಿ ತಡ್ರಿ. ಕುಂತಂದ್ರೆ ಭಾಳ ಚಂದ ಅನ್ಸುತ್ತೆ. ಎಷ್ಟು ಆಟ ಆಡ್ಸಾಕತ್ತೈತಿ ರೀ ಫ್ರೆಂಡ್ಸ್ ಬಟರ್ಫ್ಲೈ ಅಂದ್ರೆ ನಿಮಗೆ. ನೋಡ್ರಿ ಈಗ ಎಷ್ಟು ಹಂಗೆ ಅಲ್ಲಿ ಓಡಾಡತೈತಿ. ಖುಷಿಲಿಂದ ನಾನು ನಿಮಗೆ ತೋರ್ಸಕ್ಕೆ ಬಂದೀನಿ. ಆ್ಯಕ್ಚುಲಿ ವಿಡಿಯೋನ ಕಟ್ ಮಾಡಿ ಮತ್ತೆ ಹಂಗೆ ಸ್ಟಾರ್ಟ್ ಮಾಡೀನಿ. ಸಿಟಿ ಒಳಗೆ ನಾವು ಬೇರೆ ಲೋಕದೊಳಗೆ ನೋಡ್ತಿರ್ತೀವಿ ಈ ಥರ ಕಲರ್ ಕಲರ್ ಅಂದ್ರೆ ಡೂಪ್ಲಿಕೇಟ್ ಈ ವಿಡಿಯೋದೊಳಗೆ ಮತ್ತು ಈ ಥರ ನಾವು ಎಲ್ಲ ಏನು ಇಮೇಜಿನ್ ಮಾಡಿರೋ ಅಂಥದ್ದು ನಾವು ನಾವು ನೋಡ್ತಿರ್ತೀವಿ. ನಾ ರಿಯಲ್ ಆಗಿ ನಿಮಗೆ ತೋರಿಸ್ತಿದ್ದೆ. ಅದ್ರ ಮ್ಯಾಗ ಎಷ್ಟು ಚೆಂದ ನಾಲ್ಕೇ ನಾಲ್ಕು ಚುಕ್ಕಿ, ಒಂದು ಸೈಜುನು ಹೆಚ್ಚು ಕಮ್ಮಿ ಇಲ್ಲ. ಹಿಂದಿನ ಎರಡು ಸಣ್ಣವು, ಮುಂದೆ ಎರಡು ಬಿಳಿ, ಮುಂದೆ ಎರಡು ದೊಡ್ಡವು. ಆ ಥರ ಚುಕ್ಕಿ, ಬ್ಲ್ಯಾಕ್ ಕಲರ್, ಒಂಥರ ಶೈನಿಂಗ್ ರೇಷ್ಮೆ ಕಲರ್ ಪಾತ್ರೆಗಿತ್ತಿ ಇತ್ತು. ಅದನ್ನು ನಾನು ನಿಮಗೆ ತೋರಿಸ್ಬೇಕಂತ ಅನ್ಕೊಂಡು ಫಸ್ಟ್ ನೋಡಿರಿ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿದ್ದಿಲ್ಲ, ಯಾಕಂದ್ರೆ ಸನಿಯಕ್ಕೆ ಹೋದ್ರೆ ಅದು ಹಾರುತ್ತನ್ನೋ ಭಯ ಇತ್ತು. ವಿಡಿಯೋನ ಇಷ್ಟೇ ಕಟ್ ಮಾಡಿರ್ತೀನಿ ರೀ ಫ್ರೆಂಡ್ಸ. ನಾನು ನಿಮಗೆ ಮತ್ತೆ ಅದನ್ನು ಸಿಕ್ತಂದ್ರೆ ಮತ್ತೆ ನಾನು ನಿಮಗೆ ಕಂಟಿನ್ಯೂ ತೋರಿಸ್ತೀನಂತ ನೋಡ್ತೀರಿ. ಇಲ್ಲ ನೋಡ್ರಿ, ಮಿಕ್ಸಿಗೆ ಹಾಕಕತ್ತಿದ್ದೆ ನಾನು. ಮಿಕ್ಸಿಗೆ ಹಾಕೋದನ್ನು ಬಿಟ್ಟು ಅಲ್ಲಿ ಬಂದು ವಿಡಿಯೋನ ತೊಗೊಳಕತ್ತಿದ್ದೆ. ಹಾಯ್ ಫ್ರೆಂಡ್ಸ್, ಬರ್ರಿ ಈ ಸದ್ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮಧ್ಯಾಹ್ನ ಟೈಮ್ದಾಗ ಅಡುಗೆ ಅಂತೂ ಎಲ್ಲ ನೀವ ಅಂತ ಆತ್ರಿಪ್ಪ. ನಾನಂತೂ ಊಟ ಮಾಡಿಬಿಟ್ನಿ.
ತೋರಿಸಿದಿಲ್ಲ ಅಡುಗೆ ಎಲ್ಲ.
ಇನ್ನೂ ತೋರಿಸಿಲ್ಲ. ನಾ ಊಟ ಮಾಡೀನಿ ಆದ್ರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶುವಾಗಿತ್ತು ನನಗೆ. ಈ ಅಡುಗೆ ಮಾಡೋ ಸಂಬಂಧ ಮುಂಜೆ ಬೆಳಗ್ಗೆ ನಾಷ್ಟ ಮಾಡಿದ್ದಿಲ್ಲಲ್ಲ ನಾನು, ಹಾಗಾಗಿ. ಮಮ್ಮಿ ನೋಡ್ರಿ ಏನು ಮಾಡಕತ್ತಾರ ಅಂತೇಳಿ.
ಮೊಬೈಲು ನೀವೆಲ್ಲ ಮಾಡಿದ್ದು ಸವಿತಂದ್ರಾಗ ಸರೋಂದ್ರಾಗ ಮಾಡಿದ ಕಮೆಂಟ್ ಓದಿಸಿ ಭಾಳ ಅಂದ್ರೆ ಭಾಳ ಮನ್ಸಿಗೆ ಖುಷಿ ಅನ್ನಿಸ್ತು. ಏನು ರೊಕ್ಕ ರೂಪಾಯಿ ಕೊಟ್ರು ಇಂಥ ನಮ್ಮ ಜೋಡಿ ಮಾತು. ಆದ್ರೆ ನನಗೆ ನಿಮ್ಮ ಎಲ್ಲ ಕಮೆಂಟ್ ಮಾಡಿದವ್ರು ನಾನು ನೋಡ್ಬೇಕು ಅನ್ಸುತ್ತಾ. ನಮ್ಮ ಬಂಧು ಬಳಗ ಬಂತು ನೋಡ್ರಿ. ನಾವು ಏನಾರು ಮಾಡೋದ್ರಾಗ
ಮತ್ತು ನಮ್ಮ ಮನೆ ಅಡ್ಡಾಡ್ತಾವಂದ್ರೆ ಅವು ನಮಗೆ ಇದನ್ನ.
ಅದು ಏನೋ ಅಂತಾರಲ್ರಿ ಹಂಗತಿ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಖುಷಿ ಆಗೈತ್ರಿ. ನನ್ನ ಕಡೆಯಲ್ಲಿಂದ ನಿಮ್ಗೆ ಸಣ್ಣಾರ ಇರಲಿ ದೊಡ್ಡಾರ ಇರಲಿ, ಧನ್ಯ ಅಂದ್ರೂ ತಪ್ಪಲ್ಲ, ನಮಸ್ಕಾರ ಅಂದ್ರೂ ತಪ್ಪಲ್ಲ, ನಿಮ್ಮದು ಆಶೀರ್ವಾದ ನನಗೈತೆ ಅಂದ್ರೂ ತಪ್ಪಲ್ಲ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಖುಷಿ ಅನ್ನಿಸ್ತು, ಭಾಳ ನೆಮ್ಮದಿ ಅನ್ನಿಸ್ತು. ಎಷ್ಟು ಚಂದ ಚಂದ ಕಮೆಂಟ್ ಮಾಡೀರಿ. ಯಾರೋ ಒಬ್ರು ನನ್ನ ಕಂದವ್ವ, ನನಗೆ ಮಕ್ಕಳಿಲ್ಲಮ್ಮ, ನೀವು ಹೇಳಿದ ಮಾತು ಖರೇ, ಮಕ್ಳಿಲ್ದವ್ರು ಎಷ್ಟು ಅನುಭವಿಸ್ತೀವಿ ಅಂತಾರ. ಅಕ್ಕವವಿ ಒಬ್ಬೊಬ್ರಿಗೆ ತೊಟ್ಲು ದೂರ ಇರ್ತೈತಿ, ಟೆನ್ಷನ್ ಮಾಡ್ಕೊಳಂಗಿಲ್ಲ. ದೇವರು ಹೆಣ್ಣಿನ ಜನ್ಮ ಅಂತಂದು ಕೊಟ್ಟ ಮೇಲೆ ಎಂದಾರ ಒಂದು ದಿನ ಅದಕ್ಕೊಂದು ಫಲ ಕೊಟ್ಟ ಕೊಡ್ತಾನ. ಭೂಮಿ ಮೇಲೆ ಒಂದು ಬಳ್ಳಿ ಊರ್ತೀವಿ, ಒಂದು ಗಿಡ ಹಾಕ್ತೀವಿ, ಅದು 4 ವರ್ಷಕ್ಕೆ ಆಗುತ್ತಂದ್ರೆ ಅದು 10 ವರ್ಷಕ್ಕಾರ ಒಂದು ಕಾಯಿ ಫಲ ಕೊಟ್ಟ ಕೊಡ್ತೈತಿ, ಆಗುತ್ತಾ. ನಿನಗೆ ನಿನ್ನ ಹೆಸರು ನಿನ್ನ ಊರು ಹೇಳಿದಿ, ನನಗೆ ನೆನಪು ಉಳಿಯಲ್ದದು. ನಿನಗೆ ಆಗತೈತಿ, ನೀ ಟೆನ್ಷನ್ ಮಾಡ್ಕೋಬೇಡ. ಆ ತಿರುಪತಿ ನೀವು ಆ ದೇವ್ರು ಈ ದೇವ್ರು ಅಂತಿಲ್ಲ, ನೀವು ಯಾರ ಮ್ಯಾಗ ನಂಬಿಕೆ ಇಟ್ಟಿರ್ತೀರಿ ಅವ್ರ ಮ್ಯಾಗ ನಂಬಿಕೆ ಇಡ್ರಿ. ನನ್ನ ಕಡೆಯಲ್ಲಿಂದ ನಿಮ್ಗೆ ಧನ್ಯವಾದಗಳು. ಎಲ್ಲ ಕಮೆಂಟ್ ಮಾಡಿದವ್ರಿಗೆ ನನ್ನ ಕಡೆಯಲ್ಲಿಂದ ಒಂದು ಸೆಲ್ಯೂಟ್.
ಸೆಲ್ಯೂಟ್. ಮಸಾಲೆ ಖಾರ ಮಾಡ್ಬೇಕಂತೇಳಿ ಮೆಣಸಿನ್ಕಾಯಿ ಮಮ್ಮಿ ಮ್ಯಾಗ ಹಾಕ್ಯಾರಿ. ಇವತ್ತೊಂದು ಚೂರು ಬಿಸಿಲು ಯಾಕ ಚಲೋ ಆಯ್ತು ರೀ, ಚಂದ ಕುರುಕುರು ಆಗ್ಯಾವಲ್ಲ ಎಲ್ಲ.
ಕುರು ಕುರು ಆಗ್ಯಾವು.
ಹೆಚ್ಚ ಹುರಿದ್ರು ಹೋಗ್ಬಿಡಕ್ಕಾಗತ್ತೆ ಬಿಡು.
ನಾ 5-6 ತನಕ ಹುರಿದು ಕೊಟ್ರು ಹೊಕ್ಕಿನಿ.
ಆಯ್ತಾ, ಊಟ ಮಾಡಿ ಹೋಗಾನ.
ಹ್ಞೂ
ಎಲ್ಲ ಉರಿಯೋದಾತಂದ್ರ ಉರಿಯೋದು ಅಷ್ಟ ಅಲ್ಲ, ಅವಾಗಿನ ಖಾರ ರೀ.
ಆತಂದ್ರ
ನಾವು ಮಸಾಲೆ ಖಾರ ಮಾಡ್ಬೇಕಂದ್ರ ಅಂದ್ರೆ ಚಂತೇನ ರೀ. ಅವಾಗ ಹೆಂಗಂದ್ರ ಎಲ್ಲ ಉರಿಬೇಕು, ಒಳ್ಳೆ ಮನ್ಯಾಗ ಅದು ಮಿಕ್ಸರ್ಗೆ ಹಾಕಬೇಕು.
ಏ ಕೈ ಬಿಡವಿ, ಕದ ತಗದ್ ಕೈ ಬಿಡವನ್ನ
ಬಿಡು ಚುಟ್ಟು ಹೊರಗೆ ಬಿಡು, ಒಂದ್ ಚಡ್ಡಿ ಹಾಕಿ ಕಳಿಸ್ಬಿಡು ಅವಾಗ ಹೊರಗೆ. ಮಿಕ್ಸರಿಗೆ ಹಾಕಿ ಮತ್ತೆ ತೊಗೊಂಡು ಹೋಗು, ಹಿಂಗೆಲ್ಲ ಜಂಜಾಟ ಅನ್ನಿಸ್ತಿತ್ತು. ಈಗ ನೋಡ್ರಿ ಮನ್ಯಾಗ ಜಾಸ್ತಿ ಊರನ್ನ ಮಾಡಿದ್ವಿ ಅಂದ್ರೆ 2 ಕಿಲೋ ಬ್ಯಾಳಿಗೆ ಹಾಕಿದ್ರೆ ಹೋಗಿ ಬೀಸ್ಕೊಂಬರ್ತಾರೆ. ಈಗ ಮಿಕ್ಸಿಗೆ ಏನೂ ಹಾಕಲ್ಲ, ರುಬ್ಬನು ರುಬ್ಬಲ್ಲ ಜಾಸ್ತಿ. ಹಂಗಾಗಿ ಅದ್ರೊಳಗನೆ ಹಾಕ್ತಾರಂತ ಕೊಬ್ಬರಿ, ಕೊತ್ತಂಬರಿ, ಇವೇನು ಮಸಾಲೆ ಹೆಚ್ಚೆಲ್ಲ ಹುರಿದಿರ್ತೀವಿ, ಅವನ್ನೆಲ್ಲ ಹಂಗೆ ಹುರಿದ್ಬಿಟ್ಟೆ ಹಂಗೆ ಒಯ್ತೀನಿ ನಾನು ಅಂತ ಹೇಳ್ಯಾರ. ನೋಡ್ಬೇಕು ಮಸಾಲೆ ಖಾರ. ನಂದೊಂದು ಊರಿಗೆ ಹೋಗೋದು ಒಂಥರ ಟೆನ್ಷನ್ ಆದಂಗೆ ಆಗ್ಬಿಟ್ಟದ್ರಿ. ಹಬ್ಬ ಹಬ್ಬ ಅಂತೇಳಿ ಹಬ್ಬದ ಸಂಬಂಧ ಉಳ್ದಂಗೆ ಆಯ್ತು. ಈಗ ನಮ್ಮ ಮನೆಯವ್ರು ಇದ್ರಿಲ್ಲ, ನಾವು ಬರ್ತೀನಿ ಬಂದ್ಬಿಡು ಅಂತೇಳಿ ನಮ್ಮ ಮನೆಯವ್ರು ಅನ್ನತ್ತಾರ. ಸದ್ಯಕ್ಕೆ ಏನಾಗತ್ತೆ ಗೊತ್ತಿಲ್ಲ ರೀ. ಒಟ್ಟು ಮಸಾಲೆ ಖಾರ ಒಂದಾದ್ರೆ ಸಾಕ್ರಿ ನನಗೂ. ಈಗ ಅಲ್ಲಿ ಸದ್ಯಕ್ಕೆ ಯೂಸ್ ಮಾಡೋಕ್ಕೆ ಖಾರ ಜಾಸ್ತಿ ಇಲ್ಲ, ಜಾಸ್ತಿ ಏನಕ್ಕೆ ಏನಿಲ್ಲ ರೀ. ಮೊನ್ನೆ ಕಲ ಸಿಗದಂತೇಳಿ ಎಲ್ಲಾರ ಅದನ್ನ ಡಬ್ಬ್ಯಾಗ ಮತ್ತಂತ ಫೋನ್ ಹಚ್ಚಿದ್ರ ಮನೆಯವರು, ಇಲ್ಲ ಅಂತೇಳಿ ಅಂದೀನಿ. ನೋಡ್ಬೇಕ್ರಿ ಈಗ ಊರಿಗೆ ಈ ನಾಗರಮಾಸಿ ಮುಗಿಸಿ ಹೋಗ್ಬೇಕಂತೇಳಿ ಹೋದ್ನಿ ಅಂತಂದ್ರ ಮುಂದೆ ಶ್ರಾವಣ ರೀ, ಮತ್ತು ಇದನ್ನ ನಮ್ದು ಶ್ರಾವಣದಾಗ ಕಡಿ ಸೋಮವಾರ ದಿನ ಜಾತ್ರೆ ಇರ್ತೈತಿ, ಮತ್ತು ಗಣಪತಿ ಒಂದು ಎರಡು ಇನ್ನೂ ಭಾಳ ದಿನನೂ ಇರಲ್ಲ.
ಹನುಮಂತ ಹನುಮಂತ ಹಿಡ್ಕೊಂಡು ಹೋಗೋಣ, ಹಿಡ್ಕೊಂಡು ಹೋಗೋಣ, ಹಿಡ್ಕೊ ಹಿಡ್ಕೊ, ಒಯ್ದು ಮಾಡಿ ಗಾಡಿ ಮ್ಯಾಗ ಒಯ್ದು ಬಿಡ ಅವಾಗ. ಹ್ಞೂ ಅಲ್ಲೇ ಕೆನಲ್ ತಲ್ಲಿ ಬಿಟ್ರು ಅವ್ನಿಗೆ ಒಯ್ದು.
ಅವ ಏನು ಹೇಳಿದ್ರ ಅನ್ಸ್ತಾನ ನೋಡ. ಮತ್ತು ಅವಕ್ಕೆ ಹೋಗಿಂದನೂ ಭಾಳ ದಿನನೂ ಇರಲ್ರಿ, ಮತ್ತು ದೀಡ್ ತಿಂಗಳದೊಳಗೆ ಹೊಳ್ಳಿ ಬರ್ಬೇಕಾಗತ್ತ. ಇಲ್ಲೇ ಉಳ್ಕೊಂಡ್ಯಪ್ಪ ಅಂತಂದ್ರ ಇನ್ನೂ ಒಂದು ಎಷ್ಟು ಮಮ್ಮಿ
ಹೆಚ್ಚು ಕಮ್ಮಿ ಇನ್ನ 1.5 ತಿಂಗಳು 2 ತಿಂಗಳು ಹೋಗುತ್ತೆ, 1.5 ತಿಂಗಳಾರ ಹೋಗುತ್ತ.
ದೀಡ್ ತಿಂಗಳಾರ ಹೋಗತ್ತದ್ರಿ. ಹೋದ್ನಿ ಅಂತಂದ್ರೆ ಒಂದು ತಿಂಗಳದಾಗ ಹೊಳ್ಳಿ ಬರ್ಬೇಕು. ಹೊಳ್ಳಿ ಬರ್ದಂದ್ರ ಅದು ಸಾಮಾನ್ಯ ಅಲ್ರಿ. ಮತ್ತು ಒಂದು ವಾರದ ತನನು ಎಲ್ಲ ಅದನ್ನ ಇದನ್ನ ಮಾಡ್ಕೊಂಡು ಹಂಗಾಗಿ ಏನು ಮಾಡಲಿ ಏನು ಮಾಡಲಿ ಅನ್ನೋ ಟೆನ್ಷನ್ದಾಗ ಅದ್ರಿ. ಗಣಪತಿಗೆ ಬರಬೇಕು, ಇಲ್ಲಾಂದ್ರೆ ಜಾತ್ರೆಗೆ ಒಂದೆಲ್ಲ ಒಂದೇ ಖಾರ ಬರಬೇಕು. ಎರಡು ಮಿಸ್ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ.
ಈ ಹುಡುಗರಿಂದ ನೋಡ್ಬೇಕ್ರಿ. ನಮ್ಮ ಮನೆಯವ್ರಿದ್ರ ಇಲ್ಲ ಈಗ ಬಂದು ಬರ್ತೀನಿ ನಾನು, ಬಂದ್ಬಿಡ್ರಿ. ಮತ್ತು ಗಣಪತಿಗರ ಇಲ್ಲ ಅಂದ್ರೆ ಜಾತ್ರೆಗರ ಎದಕ್ಕಾರ ಒಂದಕ್ಕೆ ಹೋಗಿ ನಾವು ಬರೋಣಂತ ಹೊಳ್ಳಿ ಬೇಕಾದ್ರೆ 2 ದಿನ ತನ ಅಂತ ಹೇಳ ಮನೆಯವ್ರು ಅಂತಾರ.
ಅವ್ರಿಗೆ ಅಡ್ಗೆ ತ್ರಾಸ ಅಲ್ರಿ.
ಇಷ್ಟು ದಿನ ತಾವೇ ತಾವೇ ಮಾಡ್ಕೊಂಡು ಉಣ್ತಿದ್ರು. ಮದುವೆಗಿಂದ ಮತ್ತು ನಾವು ಮಾಡಿದ್ವಿ. ಈಗ ಡಿಲಿವರ್ ಆಗಿ ಹೋಗಿ ಮತ್ತೆ ತಿರುಗಿ 9 ತಿಂಗಳು ಆಗಕ್ಕೆ ಬಂತ್ರಿ. ಈಗ ಗೋವಾಕ್ಕೆ ಹೋಗಿ ನಾವೇ ಮಾಡಿ ಇದಾದಂಗೆ ಆಗೈತಿ. ಅವ್ರಿಗೆ ಕಂಪ್ನಿ ಕೆಲಸನೂ ಹೆವಿ ಆಗತ್ತದ್ರಿ. ಈಗ ರಾತ್ರಿ 12 ಗಂಟೆ ತನಕ ಇರ್ತದ. ಒಮ್ಮೆ OT ಜಾಸ್ತಿ ಇತ್ತಪ್ಪ ಅಂತಂದ್ರೆ ಇವಾಗ ಕೊಡ್ತಾರೆ OT ಮಳೆಗಾಲದಾಗ, ಯಾಕಂದ್ರೆ ಕೆಲಸ ಫಾಸ್ಟ್ ಆಗುತ್ತೆ ಅಂತೇಳಿ ಕೇಶಿ ನೋಡ್ಬೇಕ್ರಿ. ಇವತ್ತಿನ ಸಂಜೆ ತನೂ ಟೈಮ್ ಐತಿ, ಲಾಸ್ಟ್ ಯಾವಾಗ ಡಿಸೈಡ್ ಆಗುತ್ತೆ ಹೇಳ್ತೀನಂತ. ಅಡ್ಗೆ ಏನು ಮಾಡೀನಿ, ಹೆಂಗೆ ಮಾಡೀನಿ ಅಂತೇಳಿ ನಿಮಗೆ ತೋರಿಸ್ತೀನಂತ. ಬರ್ರಿ ಬರ್ರಿ. ನೀರಂತೂ ಕಾದು ನೀರು ಹಾಗೆ ಇದ್ದೇ ಇರ್ತಾರಪ್ಪ ನಮ್ಮ ಮಕ್ಕಳಿಗೆ. ಫಸ್ಟ್ ನಿಮಗೆ ಏನು ತೋರಿಸ್ತೀನಿ, ಪನ್ನೀರ್ ತೋರಿಸ್ತೀನಿ ಬರ್ರಿ. ಆಹಾ, ಪನ್ನೀರ್ ಮಾಡೀನಿ ರೀ. ಪನ್ನೀರು ಒಂಥರ ಯಾಕೋ ಇಲ್ಲಿ ಪನ್ನೀರ್ ನಂಗೆ ಸರಿ ಅನ್ನಿಸ್ಲಿಲ್ಲ. ಯಾಕಂತಂದ್ರೆ ಭಾಳ ಗಟ್ಟಿ ಅದ. ಮೊನ್ನೆ ಪನ್ನೀರ್ ಮಾಡಿ ತೋರ್ಸಿನಿ, ಎಷ್ಟು ಚಂದ ಆಗಿತ್ತು ರೀ ಅದು ಪನ್ನೀರ್. ಇದು ಒಂಥರ ಎಣ್ಣೆ ಒಳಗೆ ಜಾಸ್ತಿ ಒತ್ತಿದಂಗೂ ಆಗುತ್ತಾ, ಮತ್ತು ಗಟ್ಟಿ ರೀ, ಭಾರಿ ಭಯಂಕರ ಗಟ್ಟಿ ಹಂಗತೆ ಇದ್ದು ನೋಡ್ರಿ. ಇಷ್ಟು ಮೆತ್ತಗ ಚಪಾತಿ ಮಾಡ್ಯಾಳ ಸೃಷ್ಟಿಕ. ಆಹಾಹಾ, ಏಕ್ ನಂಬರ್ ಅಂತೇಳಿ ಎಣ್ಣೆ ಚಪಾತಿ ಮಾಡ್ದಂಗೆ ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾಳ. ಬಿಸಿ ಬಿಸಿ ಸಣ್ಣ ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ಟದ್ರಿ ಈಗ ನೋಡ್ರಿ ಇಲ್ಲಿ. ಮತ್ತೇನ್ರಪ್ಪ, ನನ್ನ ಫೇವ್ರೇಟ್ ಜೊತೆಗೆ ನಿಮ್ಮ ಫೇವ್ರೇಟು ಹೌದು. ಯಾಕಂತಂದ್ರೆ ನೀವು ಮಾಡೋ ಪಲಾವ್ ಭಾಳ ಇಷ್ಟ ಅಂತೇಳಿ ಎಷ್ಟೋ ಸಲ ಕಮೆಂಟ್ ಹಾಕ್ತಿರ್ತೀರಿ. ನಿಮಗೆ ಪಲಾವ್ ಅಂದ್ರೆ ಭಾಳ ಇಷ್ಟ ಅನ್ರಿ ಅಂತಲೂ ಕೇಳ್ತಿರ್ತೀರಿ. ನೋಡ್ರಿ ಇಲ್ಲಿ ಅಕ್ಕಿನೂ ಏಕ್ ನಂಬರ್ ಅದಾವ ನೋಡ್ರಿ. ಈ ಸದ್ ನಾನು ಪಲಾವ್ ಮಾಡಕ್ಕೆ ಈಗ ನೋಡ್ರಿ, ಈಗ ಮುದ್ದೆ ಆದಂಗೆ ಆಗುತ್ತಿಲ್ರಿ. ಈ ಚಮಚಲ್ಲೇ ಹಿಂಗೆ ಅಕ್ಕಿರ ಮುದ್ದೆ ಆದಂಗೆ ಆಗುತ್ತಿಲ್ರಿ. ಇಲ್ಲಿ ನೋಡ್ರಿ, ಈ ಸದ್ ಅಗಳಿಗಗಳು ಹತ್ತಂಗಿಲ್ಲ. ಮೆತ್ತಗೂ ಎಷ್ಟು ಮೆತ್ತಗಾಗ್ಯದಂದ್ರೆ ಇಲ್ಲೊಂದಿಷ್ಟು ಅನ್ನ ಹಿಂಗೆ ಇದನ್ನ ಮಾಡಿ ತೋರಿಸ್ತೀನಿ ನೋಡ್ರಿ. ಸ್ಮ್ಯಾಶ್ ಮಾಡ್ದಂಗೆ ಮಾಡಿ ನೋಡ್ರಿ, ಮೆತ್ತಗ. ಅದೇನು ಹಿಂಗೆ ಉದುರಾಗ್ಯದಂದ್ರೆ ಗಂಡು ಗಿಂಡು ಏನು ಅನ್ಸಂಗಿಲ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಪಲಾವ್ ಆಗೈತಿ. ಯಾಕೆ ಯೂಸ್ ಮಾಡ್ತೀನಪ್ಪ ಅಂತಂದ್ರೆ 5 ಸ್ಟಾರ್ ಅಂತ ಬರ್ತದ್ರಿ. 5 ಸ್ಟಾರ್ ಜಾಸ್ತಿ ಯಾರು ಫ್ಯಾಮಿಲಿ ಒಳಗೆ ಯೂಸ್ ಮಾಡಲ್ಲ. ಎಲ್ಲರೂ ಜಾಸ್ತಿ ಫಂಕ್ಷನ್ದೊಳಗೆ ಅದು ಸೀಕ್ರೆಟ್ ರೀ. ಅದು ಒಂಥರ 5 ಸ್ಟಾರ್ ಅಕ್ಕಿ ಅಂದ್ರೆ ಸೀಕ್ರೆಟ್ ಅನ್ನ ಇದ್ರೊಳಗೆ ಜಾಸ್ತಿ ಹೇಳಂಗಿಲ್ರಿ ಅವ್ರು 5 ಸ್ಟಾರ್ ಅಕ್ಕಿನ ಯೂಸ್ ಮಾಡತ್ತಾ ಅಂತೇಳಿ. ನಮ್ಗೆಲ್ಲರ ತಲೆಗೂ ಜೀರಾ ರೈಸ್ ಅನ್ನೋದೊಂದು ತಲೆಯಾಗ ಕುಂತ್ಬಿಟ್ಟೈತಿ. ಜೀರಾ ರೈಸಿನ್ಕಿನ ಚಲೋ ಬರುತ್ತೆ ಇದು ಅಕ್ಕಿ 5 ಸ್ಟಾರ್ ಅಂತೇಳಿ. ಅನ್ನ ಒಡೆಯಂಗಿಲ್ಲ ರೀ ಜಾಸ್ತಿ, ಅದ್ರೊಳಗೆ ನುಚ್ಚಕ್ಕಿ ಇರಂಗಿಲ್ಲ. ಮತ್ತು ಹಿಂಗ ಅನ್ನ ಕೆಲವೊಬ್ರು ಗಮನಿಸಿ ನೋಡ್ರಿ, ಚಲೋ ಅಕ್ಕಿ ಅನ್ನ ಮಾಡ್ತಿರ್ತಿರ್ಲ ಅವಾಗ ಅನ್ನ ಆದ್ಮೇಲೆ ಹಿಂಗ ಅಕ್ಕಿ ನಡ್ಬರ್ಕ ಒಂದ್ ತಾಕ್ ಹಿಂಗ ಗೀರ್ ಹೊಡ್ದಂಗ ಆಗಿರ್ತದ್ರಿ. ಈ ಸದ್ಯದ ಅಕ್ಕಿ ಅಗಳಿತ್ತಂತಂದ್ರ ಇಲ್ಲಿ ನೋಡ್ರಿ ತೋರಿಸ್ತೀನಿ.
ಇದು ಅಕ್ಕಿ, ಇದು ಅನ್ನ ಅಂತ ತಿಳ್ಕೊರಿ. ಈ ಅನ್ನ ಒಂದ್ ಅಕ್ಕಿ ಐತಲ್ಲ, ಇದು ನಡ್ಬರ್ಕ ಹಿಂಗ ಒಂದ್ ಗೀರದಂಗ ಆಗಿರ್ತದ್ರಿ, ಹಿಂಗ್ ಗೀರದಂಗ ಅನ್ನ. ಹಂಗತೆ ಒಟ್ಟ ಗೀರಾಗಲ್ರಿ, ಒಡಂಗಿಲ್ರಿ ಅಕ್ಕಿ. ಚಲೋ ಬರ್ತಾವ 5 ಸ್ಟಾರ್ ಅಕ್ಕಿ. ಯಾಕಂದ್ರ ನಮ್ಮ ಕೋಳೂರೊಳಗ ಗಂಡನೂರಾಗ, ಯಾಕಂದ್ರ ನಮ್ ಗಂಡನೂರೊಳಗ ಜಾಸ್ತಿ ಇದನ್ನೇ ಮಾಡ್ತಾರ ನೋಡ್ರಿ. ಅಲ್ಲಿ ನಮ್ಮ ಅಡಿಗೆ ಮಾಡೋ ಬಿಸ್ನೆಸ್ ಜಾಸ್ತಿ ರೀ ಗೋವಾದೊಳಗ, ಇದ್ರೊಳಗ, ಕೋಳೂರೊಳಗ. ಅಕ್ಕಿ ಅದು ಅಡಿಗೆ ದೊಡ್ಡ ದೊಡ್ಡ ಅಡಿಗೆ ಮಾಡೋರ್ದ, ಮದ್ವಿ ಅಡಿಗೆ ಕುಬ್ಸ್ ಒಟ್ಟ ಅಡಿಗೆ ಹಿಡ್ಕೊಂಡ್ ಮಾಡೋರ್ದ ಕೆಲಸ ಜಾಸ್ತಿ ನೋಡ್ರಿ. ಅವ್ರಿಗೆ ನಮ್ಮ ಮನೆ ಫಂಕ್ಷನ್ದಾಗ ನಾವ್ ಎಷ್ಟು ಸಲ ಅಕ್ಕಿ ತಂದಿ ಅಂದ್ರೆ 5 ಸ್ಟಾರ್ 5 ಸ್ಟಾರ್, ಎಲ್ಲರೂ ಜೀರಾ ರೈಸ್ ಹೇಳ್ತಾರೆ, ಇದನ್ನ 5 ಸ್ಟಾರ್ ಅಂತ ಹೇಳಿ. ನಾವು ಒಂದ್ಸಲ ಫಂಕ್ಷನ್ದಾಗ ಗಣಪತಿಗೇನ ಒಂದ್ಸಲ ನಾವು ನೈವೇದ್ಯ ಮಾಡ್ಸಿದ್ವಿಲ್ರಿ ಒಂದ್ ಚೀಲ ಪಾಕೆಟ್ ಅಕ್ಕಿದು. ನಾನು ಮುಕ್ಕೋತೀನಿ. ಅವಾಗ 1 ಕಿಲೋದಷ್ಟು ತಕೊಂಡಿದ್ವಿ ನೋಡ್ರಿ, 26 ಕಿಲೋ ಬಂದಿರ್ತೈತೆ ಅದು ಪಾಕೆಟ್. ಅದ್ರ 1 ಕಿಲೋ ತಕೊಂಡಿದ್ವಿ. ಇಷ್ಟು ಚಂದ ಅನ್ನ ಆಗುತ್ತಂತೇಳಿ ಮತ್ತೆ ನಾವು ಪ್ರತಿ ಸಲ ಅದೇ ತಗೊಂಡ್ಬಂದ್ವಿ. ಇದು ಮಮ್ಮಿನೂ ಒಂದ್ ಪ್ಯಾಕೆಟ್ ತಗೊಂಬಂದಾಳ್ರಿ ಮೊನ್ನೆ 1600 ರೂಪಾಯಿ ಕೊಟ್ಟು ಕೇಸಿ. ಭಾಳ ಭಾಳ ಚಲೋ ಅಂದ್ರೆ ಭಾಳ ಚಲೋ ಬರ್ತಾ. ನೀವು ಒಂದ್ಸಲ ತಂದು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಚೀಲಗಟ್ಲೆ ತರಬೇಡ್ರಿ, 1 ಕಿಲೋ 2 ಕಿಲೋ ತಗೊಂಬಂದ್ ನಿಮಗ ಮಾಡಿ ಇಷ್ಟ ಅನಿಸ್ತು ಅಂತಂದ್ರೆ ಇದೇ ಕಂಟಿನ್ಯೂ ಮಾಡ್ರಿ. ಜೀರಾ ರೈಸ್ ಚಲೋ, ಅದ್ರೊಳಗೆ ಅದ್ರಕಿನ್ನ ಚಲೋನೂ ಆಗುತ್ತೆ ನೋಡ್ರಿ, ನಿಮ್ ಇಷ್ಟ.
ಕರ್ಕೊಂಬ ಕರ್ಕೊಂಬ, ಅಣ್ಣನ್ ಕರ್ಕೊಂಬ ಕರ್ಕೊಂಬ. ಕರ್ಕೊಂಬ ಕರ್ಕೊಂಬರಪ್ಪ, ಅಣ್ಣನ್ ಕರ್ಕೊಂಬ. ಎದ್ದೇಳು ಎದ್ದೇಳು ಎದ್ದೇಳು. ಊಟು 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 ಊಟು.
ಇಲಿ ಇಲಿ ಹಿಡಿಯತ್ತಾರ ನೋಡ್ರಿ ಅಮ್ಮ ಮೊಮ್ಮಗಳು ಕೂಡಿ. ಇದ್ರಾಗ ಹೋಗಿರ್ಬೇಕು ಚುಟ್ ತೂತ್ನ್ಯಾಗ ಅದು. ಬಾತ್ರೂಮ್ನಾಗ ಅಲ್ಲೇಶೆ ಬರುತ್ತ ಅನ್ಸುತ್ತ ಬೇ, ಅದು ಪೈಪ್ ಹುಡ್ಕೊಂಡ್ ಬರ್ತಾವ ಅನ್ಸುತ್ತ.
ನೀರ್ ಚೆಲ್ಲದಿಸು.
ಬಂತು. ಅಯ್ಯೋ, ದಬಾಶ್ ನೀರ್ ಹಾಕಿದ್ರೆ ಹೋಗ್ಬಿಡ್ತಿತ್ತನ. ದಡ್ಡ ಸೈನಿಕರು ಬಂದಿದ್ದಾರೆ. ಶ್ರೀನಿ ಕಾಟ ಮ್ಯಾಗತ್ ಬಾ. ಹಿಡೀರಿ ಹಿಡೀರಿ, ಅದನ್ನು ಬಿಡಬೇಡಿ, ಹಿಡೀರಿ ಹಿಡೀರಿ, ಹೊರಗಡೆ ಕಳಿಸಿರಿ. ಫ್ರೆಂಡ್ಸ್ ಬರ್ರಿ, ಮನ್ಯಾಗ ಇಲಿ ಬಂದದಂತೇಳಿ ಇಲಿ ಹಿಡ್ಯಾಕ ನಮ್ಮ ಸೃಷ್ಟಿ ಮಮ್ಮಿ ಟ್ರೈ ಮಾಡತ್ತಾರ. ಇವ್ರ ಕೈಯಾಗ ಏನು ಅದು ಸಿಗುದಿಲ್ರಿ, ಯಾಕಂದ್ರ ಬಾಕ್ಲ ಓಪನ್ ಇಟ್ಟಾರ, ಅಲ್ಲಿ ಬಚ್ಚಲ್ ಮೋರಿದು ಇದನ್ನು ಕಲ್ ಸರ್ಸ್ಯಾರ. ಅಲ್ಲಿ ಹೋಗಿತ್ತು, ಹೋಗಿ ನೀರು ಚೆಲ್ಲಿದ್ರೆ ಹೊರಗೆ ಹೋಗುತ್ತಂದ್ರ ಅದು ಉಲ್ಟಾ ಮತ್ತೆ ಬಂದ್ಬಿಡ್ತಾರೆ. ಸ್ವಲ್ಪ ಜಾಸ್ತಿ ಫಾಸ್ಟ್ ಹಾಕಿದ್ರ ಇದಾಕಿತ್ತ, ಏನು ಮಾಡ್ತಿತ್ತ. ಎಲ್ಲಪ್ಪ, ನೀ ನೋಡಿದೇನು? ಅಲ್ಲ, ನೀ ನೋಡಿದಿ ಜಿಗಿದು? ಹೆಂಗ್ ಜಿಗಿತು? ಯಾವ ಕಲರ್ ಇತ್ತು? ಯಾವ ಕಲರ್? ಬ್ಲೂ ಕಲರ್ ಇತ್ತ? ಏವ ಒಳ್ಳಿ ಇಲ್ಲೇ ಓಡಾಡ್ತದ ಬಾ ಅದು. ಇಲ್ಲೇ ಓಡಾಡ್ತದ.
ಪಟ್ ಅಂತ ಹೊಡೆಯಂಗಿಲ್ಲ.
ಅಲ್ಲಿ ನೀರ್ ಕೇಳಕತ್ ನಾ ಅಂತೀನಿ.
ಎಲ್ಲೇ ಹೋತು ನಮ್ ಶ್ರೀ ನೋಡೇನಂತ ಇಲ್ಲಿ. ಏಸಿದ್ದು?
ದೊಡ್ಡ ಇತ್ತು.
ಅಲ್ಲ, ದೊಡ್ಡ ಇದ್ದು ಏಸಿದ್ದು.
ಆಗ ಆಗ ಬಂತು.
ಬಂತಾ? ಆಗ ಆಗ ಬಂತಂತ.
ಎಲ್ಲಿ ಬಂತು ಈಗ ಅದು?
ನಾವ್ ಬರ್ಲಿಕ್ಕೂ ಬರ್ತದಂತ ಹೇಳ ಈಗ.
ಆಗ ಆಗ ಬಂತಂತ. ಇಲ್ಲ ನೋಡ್ಯಾನವ.
ಈಗ ನಿನ್ ಮಗ ಯಾರ ಕಿತ್ತು ಕಿತ್ತಾಕಂದ್ರ ಕಾಣ್ತಾನ ಸರಿ.
ಬೇ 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 ಬೇ.
ಯೋ.
ಬರ್ರಿ ಫ್ರೆಂಡ್ಸ, ಇನ್ನೂ ಊಟ ಇಲ್ರಿ ನಮ್ಮದು. ಟೈಮ್ ಎಷ್ಟು ಆಗೈತದ? 10 ಗಂಟೆ ಆಗೈತ್ರಿ ಈಗ ಬರಬ್ಬರಿ.
ಸಿಗ್ತೈತೆ ಅದು.
ಊಟ ಮಾಡ್ಬೇಕು.
ಅದು ಒಂದ ಒಕ್ಕೊಂಡೈತಿ ಮನೆಗೆ, ಎಲ್ಲಿ ಇಲ್ಲ. ಒಂದ್ ಇಲಿ ಒಕ್ಕೊಂಡೈತಿ ನೋಡ್ರಿ.
ಮುಂಜಾನೆ
ಏನ ಇಲಿ ಬಂದ್ರ ಹುಲಿ ಬಂದಂಗ ಆತಂತೇಳಿ ನಮಗೂ ಈಗ ಒಂದಿಷ್ಟ ಐತ್ರಿ. ಇಷ್ಟ ದಿನ ಇದ್ದಿಲ್ಲ. ಸುತ್ತಮುತ್ತ ಎಲ್ಲ ರಗಡ್ ಬೈಲೈತಿ, ಹೊಲಸೈತಿ, ಕಲ್ ಕುಟ್ರಿ ಅದಾವು, ಮುಳ್ಳು ಕುಟ್ರಿ ಅದಾವು. ಒಂದ್ ಇಲಿ ಇಲ್ಲ ನಮ್ಮ ಮನ್ಯಾಗ.
ಸೊಳ್ಳೆ ಜಾಸ್ತಿ ಇಲ್ಲ ನಮ್ಮ ಮನ್ಯಾಗ.
ಎಲ್ಲಿದ ಒಂದ್ ಇಲಿ ಒಂದೈತ್ರಿ. ಅದು ನಿನ್ನಿಲ್ಲಿಂದ ಪ್ರಯತ್ನ ಮಾಡ್ತೀವಿ. ಇರುದು ಇಷ್ಟೇ ಐತ್ರಿ ಅದು. ನಮ್ಮನ್ನ ನಾಲ್ಕು ಮಂದಿ ಓಡಾಡಿಸ್ತೈತಿ, ಸಿಗವಲ್ದು. ಅದ್ರದ್ದು ಮರಣ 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 ಮರಣಂಗ ಆಗಕ್ ಬಂದಿಲ್ಲ ಇನ್ನ ಅದ್ರದ್ದು. ಯಾವಾಗ ಸಿಗ್ತೈತೆ? ಸಿಕ್ತಂದ್ರ ಅದನ್ನ ಬ್ಯಾಟಿ ಹೊಡಿತೀವಿ. ಬ್ಯಾಟಿ ಮಾಡಿ ಇಡೀ ನಮ್ಮ ಫ್ಯಾಮ್ಲಿನ ನಾವು ಕರಿತೀವಿ,
ಏಯಪ್ಪ,
ತೋರಿಸ್ತೀವ್ರಿ.
ಇವನು ತಿಂತಾನ, ಇಲಿ ತಿಂತಾನ ಶ್ರೀ?
ಏನ್ ಮಾಡ್ ತಿಂತೇನೆ ಇಲ್ಲಿನ?
ಇಲ್ಲ.
ಯಾಕ?
ಇಲ್ಲ.
ಕಾಡ್ತಿದ್ದೀನಿ.
ಖಾರ ಹತ್ತತ್ತಂತ, ಖಾರ ಹತ್ತತ್ತಂತ.
ಹಾ. ಏ ಏ.
ನಮ್ಮಿ ತಿನ್ನು ಅಮ್ಮಿ.
ಹಾ.
ಎಮ್ಮೆ ಕಾಡ್ತೀನಿ.
ಅಲ್ಲ, ಈಗ ನಮ್ಮನ್ನ
ನಲ್ಲೋ ಆ ಮುರಿ ಕಳ್ಸ್ತಾಳ ಮುನ್ನೆಲ್ಲರೂ.
ಇಲ್ಲಿ ಎಮ್ಮೆ ತಿನ್ನು.
ಕೇಳ, ಇಲಿ ಹೊಡಿತೀವಲ್ಲ, ಇಲಿ ಹೊಡೆದ್ರೆ ನೀ ತಿಂತೀಯನು?
ನೋಡಿ. ಎಲ್ಲ ಇಲ್ಲ ಐತೆ.
ಯಾಕ? ಹಾ.
ಇನ್ನು ಕಾರ್ ಮಾಡ್ಕೊತೀನಿ ನಾನು.
ನನಗ
ನಿನಗ ಕಾರ್ ಮಾಡಿ ಕೊಡ್ತಾನಂತ.
ನನಗ ಖಾರ ಹಾಕಿ ಮಾಡಿಕೊಡ್ತೀಯಾ? ಬಾ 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 ಬಾ.
ಇನ್ನು ಚುಟ್ಟುತ್ತೆ.
ನೀ ಆಯ್ ಮಗಳು.
ಅಲ್ಲಪ್ಪು, ಇಲ್ಲಿ ಹೊಡ್ಯಮ್ಮ, ನಾವು ಹೊಡ್ಯಮ್ಮ ಬೇಡ.
ನಾನು ಓದ್ತೀನಿ.
ಆ, ನೀನು ಹೊಡಿತೀಲ್ಲ?
ನಾನು ಓದ್ತೀನಿ.
ಹೊಡೆದ ಪಲ್ಯ ಯಾರಿಗೆ ಮಾಡ್ಕೊಡಮ್ಮ ಅದನ್ನ ಸಾರು?
ತಾತ ಒಳಗೆ ಹೋಗಿ ಬರು.
ಸಾಯಿಸಿ ಹೊರಗೆ ಹೋಗ್ಲಿಮ್ಮು.
ಸಾಯಿಸಿ ಹೊರಗೆ ಹೋಗಮ್ಮ. Thanks.
ಮುಂದೇನು ಮಾತಾಡಕ್ ಅವಕಾಶನ ಕೊಡ್ಲಿಲ್ಲ.
ಮೊದಲ ಖಾರ ಐತಂದ್ರಿ.
ಅಯ್ಯ, ಇನ್ನು ವಾಪಸ್ ಮಾಡ್ತ.
ಆ. ಆ.
ವಾಪಸ್ ಬಂತಂತ, ಇಲ್ಲಿ ವಾಪಸ್ ಬಂತಂತ.
ಬಂದಿರ್ಲಿನ.
ಇಲ್ಲರು.
ನೀ ಅಲ್ಲಿ ಕುಂದ್ರು, ಆಯಿ ಮಗಳು ಕುಂದ್ರು, ಅಲ್ಲೇ ನೋಡ್ತಿರು ಬರ್ತದು ಅಲ್ಲಲ್ಲಿ.
ಅಲ್ಲ ನೀನಿ
ಅಲ್ಲ, ಅಲ್ಲಿ ಬರಕ.
ಅಲ್ಲಪ್ಪು, ನೀನೀಗ ಗೋವಾ ಕುಕ್ಕಿ, ಸೊಲ್ಲಾಪುರ ಕುಕ್ಕಿ?
ಧಾರವಾಡ ಮಾಡು.
ಆ.
ಎಲ್ಲಿಗೆ? ಚಂದಾಗಿ ಹೇಳ್ಬೇಕಪ್ಪ. ಸೊಲ್ಲಾಪುರಕ್ಕೆ ಹೊಕ್ಕೆ, ಪುನಾಕ್ ಹೊಕ್ಕೆ, ಗೋವಾಕ್ಕೆ ಹೊಕ್ಕೆ?
ಕೋಳೂರಾಗ ಯಾರು ಅದಾರ?
ಅವಾಗ.
ಹ್ಞೂ, ಯಾರು ಅದಾರ?
ತುಣ್ಣೆ ಅಕ್ಕ.
ಗುಣ್
ತುಣ್ಣೆ ಅಕ್ಕ.
ತಗೊಂತ.
ಸೋನಿ ಅಕ್ಕ ಅದಾಳ. ಮತ್ತ ಯಾರದಾರ ಅಲ್ಲಿ? ಮಲ್ಲ?
ವಲ್ಲ ವಲ್ಲ ಬಡ್ತೇನ.
ನೀ ಯಾರು ಹೊಡಿತಾರ?
ವಲ್ಲ.
ಮಲ್ಲಿಗೆ ಯಾರು ಹೊಡಿತಾರ?
ನಂದು.
ಹ್ಮ್.
ನಂದು ತಾತ.
ಮಲ್ಲಪ್ಪಗೆ ಯಾರು ಹೊಡಿತಾರ?
ನಂದು.
ನೀನಾ?
ಹಾ.
ತನಗ್ ಮಲ್ಲಪ್ಪ ಹೊಡಿತಾನಂತ.
ಹೌದಾ?
ಮಲ್ಲ ನಿನಗೆ ಹೊಡಿತಾನ? ನಿಮ್ಮ ಆಯಿಗೆ ಹೇಳು, ಕಾಕಾಗ ಹೇಳು. ಸಣ್ಣ ಪಪ್ಪ ಅದಾನಿಲ್ಲ ಅಲ್ಲಿ?
ಪಪ್ಪ, ಮಂತ ಪಪ್ಪ ಎಲ್ಲದಾನ?
ವಲ್ಲ ವಲ್ಲ.
ಹೊಲಕ್ಕೆ ಹೋಗ್ಯಾನಂತ.
ನಿಮ್ಮ ಹೊಲ್ದಾಗ ಏನು ಕಬ್ಬು ಐತೆ, ಶೇಂಗಾ ಐತೆ?
ಹೊಲ ಹೋಗ್ಯಾನ.
ಚಂದ.
ಮತ್ತೇನೈತಿ?
ಅಂಕಲ್.
ಕಬ್ಬು.
ಬದ್ನಿಕಾಯಿ. ಇಲ್ಲಿ ಕುಂದ್ರು ನೋಡು.
ಅವನನ್ನು.
ಹಾಯ್ ಫ್ರೆಂಡ್ಸ, ಬರ್ರಿ. ಇಷ್ಟು ಬಟ್ಟೆ ಯಾಕೆ ಇಲ್ಲಿ ಗೊಳೆ ಹಾಕೊಂಡು ಕುಂತೀನಪ್ಪ ಅಂತಂದ್ರೆ, ಇಷ್ಟು ಎಲ್ಲ ಬಟ್ಟೆನೂ ಒಣಗಿ ಹಾಕಿದೆ ರೀ. ಇವು ಅಲ್ಲಿ ಖುಷಿದು ಉಡ್ದಟ್ಟಿ ಮುಗಿಸ್ಕೊಂಡು ಬರೋ ಟೈಮ್ದಾಗ ತೊಗೊಂಬಂದಿದ್ದೆ ರೀ ಒಂದು ಬಟ್ಟೆ, ಒಂದು ಟಿ ಶರ್ಟ್. 50 ರೂಪಾಯಿಗೆ ಒಂದು, 150 ರೂಪಾಯಿಗೆ ಮೂರು. ಇದು ಒಂದು ಕಲರು, ಇದೊಂದು ಕಲರು. ಮತ್ತು ಇಲ್ಲಿ ನಾಲ್ಕು ಕಡ್ದಾಗ ಏನಂದ್ರೆ ಪಿಲ್ಲನು ಹಂಗೆ ತೊಗೊಂಬರಕ್ಕದ ಮಮ್ಮಿ ಮತ್ತೆ ಅಂದ ನೋಡ್ಕೊಳ್ಬೇಕು. ಇಲ್ಲ, ಇದು ಒಂದು ಕಲರ್, ಮೂರು, ನಾಲ್ಕು, ಐದು. ಇನ್ನೊಂದು ಇರ್ಬೇಕಂತೀನಿ ನನ್ನ ಬ್ಯಾಗ್. ಇಂಥ ಟಿ ಶರ್ಟ್ ಏನಾರ ಬಂತಾನೆ ಅವನು? ಇಂಥ ಟಿ ಶರ್ಟ್ ಬಂತಲ್ಲಿ ಬಟ್ಟೆ ಇಟ್ಟಿರಲ್ಲ, ಚಡ್ಡಿಗಳು ಬಂದಾವನಲ್ಲ. ಇದೊಂದು ಕೆಂಪು ಕಲರ್. ಇವು ಐದು ಟಿ ಶರ್ಟ್ ಅದ ನೋಡ್ರಿ. 1, 2, 3, 4, 5. ಇವು ಐದು ಟಿ ಶರ್ಟ್ಗಳು ಅದು. ಇಂಥವು ನಾಲ್ಕು ಚಡ್ಡಿ ತಂದೀನಿ ರೀ. ಅವು ಎಲ್ಲೆಲ್ಲಿ ಅದಾವ ನೋಡ್ಬೇಕು. ಇವಂತೂ ಮುದ್ದೇಬಿಹಾಳದಾಗ 120 ರೂಪಾಯಿಗೆ ಮೂರು ತೊಗೊಂಡಿನಿ. ಇಲ್ಲ ಇಲ್ಲ, 120 ರೂಪಾಯಿಗೆ ನಾಲ್ಕು.
ಇಂಥವ್ರಿ ಕ್ವಾಲಿಟಿನೂ ಚಲೋ ಅದ. ಓಂಕಾರಗ್ರಿ ಇವು. ಶ್ರೀಗೇನಲ್ಲ, ಶ್ರೀಗೆ ಕಿರಿದು ನಕ್ಕವು ಹೈಟ್ ಹಾಕಲ್ಲ, ಅವು ಚಂದ ಅನ್ಸಲ್ಲ ಅವು ಗಟ್ಟಿಗಂತ. ಒಮ್ಮಗ ತುಂಬ ಅವ್ನ ಹೈಟಿಗೆ ಅದಕ್ಕೆ ಕರೆಕ್ಟ್ ಆಕಾವ ಅಂತೇಳಿ ಓಂಕಾರಕ್ಕೆ ತೊಗೊಂಬಂದಿನಿ ಅವನ್ನ. ಇಂಥವು ಎಷ್ಟು ತೊಗೊಂಬಂದಿನಿ ಅಂದ್ರೆ ಒಂದು ನಾಲ್ಕು ತೊಗೊಂಬಂದಿನಿ. ಸುಮ್ ಡೈಲಿ ಯೂಸಿಗೆ ರೀ. ಹೋದಾಗ ನೋಡಿರ್ಲಲ್ಲೆಲ್ಲ ಅಷ್ಟು ಇದು ಸಿಗಲ್ಲ. ಡೈಲಿ ಯೂಸಿಗೆ ಅಂದ್ರೆ ಇವು ಮುಚ್ಚಿ ಅದೆಲ್ಲ ಹೊಡಿತಾರಲ್ಲ, ಅದ್ರೊಳಗೆ ಶ್ರೀ ಹೊಡೆಯಲ್ಲ, ರಾತ್ರಿ ಹೊಡಿತಾನ. ಆದ್ರೆ ಓಮ್ ಹೊಡಿತಾನೆ ರೀ, ಆಗ್ಲಿಲ್ಲ ಏನೂ ಹೇಳಲ್ಲಲ್ಲ ಅವು. ಎಂಥ ಚಲೋ ತೊಗೊಂಬರ್ತೀವಿ ಅಂದ್ರೆ 3 ತಿಂಗಳು ಬೇಡ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ ಇಂಥವೆಲ್ಲ ಚಡ್ಡಿಗಳು. ಇಲ್ಲ ಹೆಂಗದ ಒಂದ್ರಕ್ಕಿನ್ನೊಂದು ಬಲ ಕ್ವಾಲಿಟಿ ನೋಡ್ರಿ ಹೆಂಗದ. ಇವು ನಾಲ್ಕು ತೊಗೊಂಬಂದೆ ಡೈಲಿ ಯೂಸಿಗೆ. ಈ ಸದ್ ಹೋಗೋಣ ಅಲ್ಲೇ ನಾನು ತೊಗೊಳ್ಳೋ ಅವಶ್ಯಕತೆನೂ ಇಲ್ಲ. ಚಡ್ಡಿ ತೊಗೊಂಬಂದಿನ ಅಂತ ಹೇಳಿದ್ನಲ್ರಿ, ಇಂಥವ ನೋಡ್ರಿ. ಈಗ ಒಂದು ಫ್ರೀ ಹಾಕೊಂಡಾನ. ಇಂಥವು 100 ರೂಪಾಯಿಗೆ 4 ಚಡ್ಡಿ ರೀ ಆದ್ರ. ನೈಟಿ ನೋಡ್ರಿ, ಈ ನೈಟಿ ಇದು ಕ್ರಶ್ ರೀ. ಇದು ನಮ್ಮೂರಾಗ ತಗೊಂಡಿದ್ದು 300 ರೂಪಾಯಿ ಕೊಟ್ಟು. ಮೊನ್ನೆ ಶ್ರೀಯರಿಗೆ ಅರ್ಬಿ ತರಕ್ ಹೋದಾಗ ಶ್ರೀಯರ ಅರ್ಬಿದು ಈಗ ತೋರ್ಸಲ್ರಿ, ಅಲ್ಲಿ ಗೋವಾಕ್ ಹೋಗಿ ತೋರಿಸ್ತೀನಿ ನಾನು. ನೋಡ್ರಿ, ಫಿಟ್ಟಿಂಗ್ ಮಾಡೀನ್ರಿ ಇವತ್ತ. ರಾಟಿ ಸಿಕ್ಕದಪ್ಪ, ಮತ್ತು ನನಗೆ ಅಲ್ಲಿ ಹೋಗಿಂದ ಆಗಂಗಿಲ್ಲ. ಅಲ್ಲಿ ಒಂದು ನೈಟಿಗೆ 100 ರೂಪಾಯಿ ತಗೋತಾರ, ನಂಗೆ ಇಷ್ಟನೂ ಆಗಲ್ರಿ. ಅವ್ರು ಹೆಂಗೆ ಹಿಡಿತಾರೋ ಏನೋ, ಸ್ವಲ್ಪ ಫಿಟ್ಟಿಂಗ್ ಹೆಚ್ಚು ಕಮ್ಮಿ ಆದ್ರೂ ಒಳ್ಳೆ ಮುಳ್ಳೆ ಹೋಗಕ್ಕೂ ಬೇಸರ, ಅವ್ರಿಗೆ ಬೇಸರ ಅಂತೇಳಿ ಈ ಇದು ಸಿಕ್ತಂತೇಳಿ ಈಗ ನಮ್ಮ ಅಕ್ಕ ಉಟ್ಕೊಂಡು ನೋಡಿರಿ ನೀವು ಈ ನೈಟಿನ. ಇದೊಂದು ಫಿಟ್ಟಿಂಗ್ ಮಾಡ್ಕೊಂಡೆ ರೀ. ಇನ್ನೊಂದು ಅನಾರ್ಕಲಿ ಫಿಟ್ಟಿಂಗ್ ಮಾಡ್ಕೊಂಡ್ರಿ. ಇದನ್ನ ಒಳಗೆ ಇಟ್ಟಿದ್ದಂಗೆ ಇರ್ಲಕ್ರಿ. ಇಷ್ಟಂತೂ ರೆಡಿ ಮಾಡ್ಕೊಂಡಿನಿ. ಆಗಲೇ ನಾ ಮುಂಜಾನೆ ಲಾಗ್ ಮಾಡಮ್ದಾಗ ಹೇಳಿದ್ನಲ್ರಿ, ಏನಾಗುತ್ತೆ ಗೊತ್ತಿಲ್ಲ ಊರಿಗೆ ಹೋಗೋದಂತ ಹೇಳಿ. ನಮ್ಮ ಸಿರಿಯ ಪಾಪ ಇಲ್ಲ ಬರ್ತೀನಂತ ಏನ ಅನ್ನಕತ್ತಾರ, ನೋಡ್ಬೇಕ್ರಿ. ನಂಗ ಮತ್ತ ಅಮಾಸೆ ಅಮಾಸೆ ಅಂತ ಹೇಳಿದ್ರೆ ನಾಗರಮಾಸಿದು ಆಸೆ ಇತ್ತ. ಇಲ್ಲಿ ನಮ್ಮ ಊರಾಗ ಹೊರಗೆ ಹೋಗಿ ಒಯ್ದು ಬರ್ತಾರೆ, ಅಲ್ಲಿ ಕೊಳೂರೊಳಗಿಲ್ಲ 2 ದಿನನೂ ಮನ್ಯಾಗ ಹಾಕ್ತಾರ. ಇಲ್ಲಿ ನಾವು ಒಂದಿನ ಹೊರಗ ಒಂದಿನ ನಮ್ಮ ಮನೆ ಒಳಗ ಅಷ್ಟೇ ನಾವು ಹಾಕ್ತಿರ್ತೀವಿ. ನೋಡೇನ್ರಿ, ಮತ್ ಮುಂದ್ ವರ್ಷ ನಾಗರ ಪಂಚಮಿ ಮಾಡೋದಿತ್ತಂದ್ರ ಇಲ್ಲೇ ಮಾಡೋಣಂತ ಊರಿಗೆ ಗೋವಾಕಂತ ಅಲ್ಲಿ ಹೋಗಿ ಮಾಡ್ತಿರ್ತೀವಿ. ನಾಳೆಗೆ ಹತ್ತಾರೆ ನಮ್ಮ ಮನೆಯವ್ರ ಬಸ್ಸ. ನಾಳೆಗೆ ಹತ್ತಿದ್ರ ಸಂಜೆ ನಾಡ್ದು ಬಂದು ಇಳಿತಾರ. ನಾಡ್ದು ಸಂಜಿಕ ಏನೈತಿ ಈ ಕಡೆ ಬರ್ತಾರೆ. ಬಂದ್ರ ಮತ್ತೆ ಅಚ್ಚಿ ನಾಡ್ದು ನಾವು ಕೋಳೂರ್ಗೆ ಹೋದ್ವಿ ಅಂದ್ರೆ ಅವತ್ತೊಂದಿನ ಇದ್ದು ಮತ್ತೆ ಆ ಕಡೆ ಒಟ್ಟ ಬಂದ್ರ ಒಂದು 4-5 ದಿನ ಬೇಕಾ ಬೇಕ್ರಿ. ಹಂಗಾಗಿ ಜಾಸ್ತಿ ಸುಟ್ಟಿ ತಗೊಳಕ್ನು ಅಕ್ಕ ಒಳ್ಳೆ ಮುಳ್ಳೆ ಅಂತೇಳಿ. ಈಗ ನಾಗರ ಪಂಚಮಿ ಮುಗಿಸ್ಕೊಂಡು ಹೋಗ್ತೀನಿ ಅಂತಂದ್ರೆ ಮುಂದೆ ಜಾತ್ರೆ ಗಣಪತಿ ಭಾಳ ದಿನ ಉಳಿಯಂಗಿಲ್ರಿ. ಅದ್ರ ಸಂಬಂಧ ಕುಂತ್ರ ಮತ್ತೆ ಕಂಡಾಪಟ್ಟಿ ದಿನ ಗ್ಯಾಪ್ ಆಗುತ್ತೆ, ಒಂದು ತಿಂಗಳ 1.5 ತಿಂಗಳನ ಹೋಗ್ಬಿಡ್ತೈತಿ. ಮತ್ತು ಪಪ್ಪ ಇನ್ನೂ ಊಟದ ಭಾಳ ಪ್ರಾಬ್ಲಮ್ ಆಗ್ತೈತಿ, ಹಂಗ ಹಿಂಗ ಅನ್ನಕತ್ರ ಸರಿ ನಡ್ರಿ ಅಂತೇಳಿ ತಯಾರಂತೂ ಆಗಿವಿ ನೋಡ್ರಿಪ್ಪ. ಹಬ್ಬ ನಮ್ಮ ಜೊತೆಗೆ ಗೋವಾದಾಗ ನೀವು ಮಾಡಾಕತ್ತೀರಿ. ಇವತ್ತಿನ ವ್ಲಾಗ್ ಅಂತೂ ಇಷ್ಟಿತ್ತು. ನಾ ಇಬ್ರು ಹುಡುಗರಂತೂ ಮಲ್ಕೊಂಡಾರ. ಎಷ್ಟು ಇವತ್ತು ಚಂತನ ಕುಂತ ಇದು ಎಷ್ಟು ಹಿಡ್ದಿದ್ವಿ, ಇನ್ನೊಂದು ಐತಿ ಹಿಡ್ದೆ ಫಿಟ್ಟಿಂಗ್ ಮಾಡಿ ನಾ ತೋರಿಸ್ತೀನಿ ಇವತ್ತ. ಇವನ್ನೆಲ್ಲ ಬ್ಯಾಗ್ನಾಗ ಇಡ್ಬೇಕು. ನೀವು ಯಾವ ಬಳಸ್ಲಾಕ ಬಟ್ಟಿ ಹೋಗೋ ಮುಂದಾಗೂ ಬಟ್ಟಿ, ಬರ ಮುಂದಾಗೂ ಹೊಸ ಬಟ್ಟಿ ತಂದಿದ್ನಿ, ಹೋಗೋ ಮುಂದಾಗೂ ಹೊಸ ಬಟ್ಟಿನ ಒಯ್ಯಕತ್ತೀನಿ ನೋಡ್ರಿ. ವಾಪಸ್ ಸದ್ಯಕ್ಕೆ ಹುಡುಗರಿಗೆ ಊರಿಗೆ ಬರಮ್ದಾಗ ಅಷ್ಟೇ ಅರ್ಬಿ ಸ್ವಲ್ಪ ತಗೋತೀನಿ, ಇಲ್ಲ ಅಂದ್ರ ಅರ್ಬಿ ಸಂಚಾರಕ್ಕ ಹೋಗಂಗಿಲ್ರಿ. ಈಗ ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ರಿ. ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಕಮೆಂಟ್ ಅನ್ನ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ಕೊತ ಮತ್ತೆ ನೆಕ್ಸ್ಟ್ ನಾಳೆ ವಿಡಿಯೋದಾಗ ಸಿಗೋಣಂತ. ಬಾಯ್.